ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ರಜಾವಾಹನ್ ಪಶುಮಾನ್ ಭವತಿ ಚಂದ್ರಮಾವಾಪ ಪುಷ್ಪಂ ಪುಷ್ಪವಾನ್ ಪ್ರಜಾವಾಹನ್ ಪಶುಮಾನ್ ಭವತಿ ಯ ಏವಂ ವೇದ ಯೋಪಾಮಹಿತನ ವಿದಾಯತನವಾನ್ ಭವತಿ ಗುರುದೇವೋ ಮಹಾದೇವೋ ಗುರುದೇವಯ ಭವರುದ್ರಾಯ ಶ್ರೀ ರುದ್ಮನುಭಾರತಿ ಏಕದೈವ ಯಮಾಜೋ ದದಾತಿ ಹಿರಣ್ಯಪಾತ್ರಮದೋಃ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣೋ ಭಾರತಿ ಏಕದೈವ ಯಜಮಾನಾಯುಷೋ ದದಾತಿ ಶ್ರೀ ಗುರುದೇವತಾಭ್ಯೋ ನಮಃ. ದಿವ್ಯದೀಪಮಾಘ್ರಾಪಯಾಮಿ ಹೋಮಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕದಾ ಬ್ರಹ್ಮಣೋ ಭಾರತಿ ಏಕದೈವ ಯಜಮಾನಾಶೋ ದದಾತಿ ಶ್ರೀ ದೇವತಾಭ್ಯೋ ನಮಃ. ದಿವ್ಯ ಭೂಮಪೂಜಾ ಸಮರ್ಪಯಾಮಿ. ಶ್ರೀ ದುರ್ಗಾ ಪರಮೇಶ್ವರಿ ವೀರಭದ್ರೇಶ್ವರ ಮಹಾದೇವತಾಭ್ಯೋ ನಮಃ. ಶಂಭುಲಿಂಗೇಶ್ವರ ಮಹಾಸ್ವಾಮಿ ದೇವತಾಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ಸಮೇತ ಮಹಾಮೃತದೇವತಾಭ್ಯೋ ನಮಃ. ದಿವ್ಯ ದೀಪದೀಪದೋಪಾಂತರೇಣ ಆಚಮನ ಸಮರ್ಪಯಾಮಿ. ದಿವ್ಯ ದೀಪಮಾಗ್ರ ದೀಪದೋಪಾಂತರೇಣ ಆಚಮನ ಸಮರ್ಪಯಾಮಿ. ಭದ್ರಂ ಪಶ್ಯೇಮ ಕುತ್ರಾಃ ಸ್ಥಿರೈರಂಗೈಃ ಸುಷ್ಟ್ವಾಗಂ ಸಸ್ತನೋಭಿಃ ವಿಷೇಮ ದೇವೈತಂ ಯದಾಯುಃ ಯೋ ವೈತಾಃ ಬ್ರಹ್ಮಣ ವಿದಮೃತ ಛಾಯಂ ಕೀರ್ತಿಂ ಪ್ರಜಾಯಂ ದದುಹೋಷಿ.
ಅಣ್ಣ, ಈ ಕಡೆ ನೋಡಿ ಹಂಗೆ. ಅಣ್ಣ.
ದೇವತಾಭ್ಯೋ ನಮಃ. ಧ್ಯಾನ ಸಮರ್ಪಯಾಮಿ.
ಮ್ಯಾಕ್ ಎತ್ತಿರಿ.
ಓಂ ದಚ್ಚನ್ಯವರಾವೃಣೀಮಹೇ ಗಾತುಂ ಯಜ್ಞಾಯ.
ನೀನು ಹೇಳಪ್ಪ ನೀನು. ಸರ್ ಆಯ್ತಲ್ಲ.
ಯೋ ವೈತಾಃ ಬ್ರಹ್ಮಣ ವೇದಾಮೃತೇನಾರ್ಥಮೃತ ಪರಮ ಕರ್ಮ ಛಾಯಾತಂ ಸನ್ನಿಧಾನೇನ ಶುದ್ಧ ನೀರಿನ ಘಟಕ ಪೂಜೆ ಭಾರತ ದೇಶ ಭೂಮಿ ಪೂಜಾ ಸಂಕಲ್ಪ್ಯ ಶ್ರೀ ದೇವತಾಭ್ಯೋ ನಮಃ.
ಉಪಾಧ್ಯಕ್ಷ ಹೋಗಿ.
ಇಷ್ಟ ದೇವತಾಭ್ಯೋ ನಮಃ.
ಮತ್ತೆ ಮತ್ತೆ ಹಾಂ ಸರಿ.
ವಿಶ್ವದ ಸ್ವಾಮರ್ಷ್ಟ್ಯಂ ಭವಾವಜ್ಯ ಸಂಗತೆ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾ. ಓಂ ಭದ್ರಂ ಕರ್ಣೇ ವಿವಿಶೃಣುಯಾಮ ದೇವಾಃ ಭದ್ರಂ ಶಿಷ್ಟಾಶಿತ ಸ್ವರ್ಗೇಶ್ವರ ಬುದ್ಧಸ್ತು ಉನ್ನತ ಅಧಿಕಾರಾಧಿಪತಿರಸ್ತು ದದಾತು.
ಹಾಂ.
ಸ್ವರ್ಗೇಶ್ವರ ಉನ್ನತ ಅಧಿಕಾರಾಧಿಪತಿರಸ್ತು.
ಸರಿ ಸರಿ ಸರ್, ಹಾಕಿ ಹಾಕಿ ಸರ್.
ತಗೊಳ್ಳಿ, ಇನ್ನೊಂದು ನೋಡ್ಕೊಂಡು ನೋಡ್ಕೊತೀನಿ ಈಗ. 3 ನಿಮಿಷ.
ಇರೋರ ನಡುವೆ ಭೂಮಿ ಪೂಜೆ ಮಾಡಿ.
ಇವತ್ತಂತೂ ಸಣ್ಣ ಕಾರ್ಯಕ್ರಮ ಆದರೂ ಚೆನ್ನಾಗಿರೋ ಭಾಷಣ ಮಾಡಿದ್ರಿ.
ಹೌದಾ?
ಇದು ಯಾವ ಫಂಕ್ಷನ್?
ರಾಜ್ಯದ ವಿಧಾನಸೌಧದಲ್ಲಿ ನಡೆದಂಥ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಭಾಗವಹಿಸಿ
ಹೇಳಿ ಸರ್.
ಶಾಸಕಾಂಗ ಪಕ್ಷ
ಹಾಂ ಸರ್.
ಭಾಗವಹಿಸಿದಂಥ ಎಲ್ಲ ಉಪಮುಖ್ಯಮಂತ್ರಿಗಳು, ಮಂತ್ರಿವರ್ಯರು, ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಒಳಗೊಂಡಂಥ ಸಭೆಯಲ್ಲಿ ಒಕ್ಕೊರಲಿನ ನಿರ್ಣಯವನ್ನು ಮಾಡೋ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಪರವಾಗಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆಗಿದ್ದೇವೆ, ನಿಮ್ಮ ಹೋರಾಟದಲ್ಲಿ ಅಂತಕ್ಕಂಥ ತೀರ್ಮಾನವನ್ನು ಕೈಗೊಂಡು ಅವರಿಗೆ ನಾವು ಬೆಂಬಲವನ್ನು ಸೂಚಿಸಿದ ನಂತರ ಈ ದಿವಸ ಬೆಳಗ್ಗೆ ಅವರು ಬೆಂಗಳೂರಿಂದ ದೆಹಲಿಗೆ ಪ್ರಯಾಣ ಮಾಡಿ ರಾಷ್ಟ್ರೀಯ ಅಧ್ಯಕ್ಷರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ, ರಾಷ್ಟ್ರೀಯ ಯುವ ನಾಯಕರಾದಂಥ ಮಾನ್ಯ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿ ರಾಜ್ಯದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಅವರಲ್ಲಿ ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೊರಟ ನಂತರ ನಿನ್ನೆ ರಾತ್ರಿ 7 ಗಂಟೆ ನಾನು ದೂರವಾಣಿ ಮಾಡಿ ನಮ್ಮ ಅಧ್ಯಕ್ಷರಾದ ದೊಡ್ಡೇಶ್ವರ ಮುಖಾಂತರ ಈ ಟಗರಪುರ ಪಂಚಾಯಿತಿಯ ವ್ಯಾಪ್ತಿಯ ಕೆಲವು ಗ್ರಾಮಗಳಲ್ಲಿ ನಮ್ಮ ಸರ್ಕಾರದಿಂದ ಏನು ಅನುಮೋದನೆ ಆಗಿತ್ತೋ ಆ ಅನುಮೋದನೆಗೊಂಡಂಥ ಸುಮಾರು 5-6 ಕಾರ್ಯಕ್ರಮಗಳನ್ನ ಈ ದಿವಸ 12 ಗಂಟೆಯಿಂದ 3 ಗಂಟೆವರೆಗೂ ಕೂಡ ಹಮ್ಮಿಕೊಂಡು ಆ ಕಾಮಗಾರಿಗಳ ಭೂಮಿ ಪೂಜೆ, ಅಪೂರ್ಣವಾಗಿರ್ತಕ್ಕಂಥ ಕಾಮಗಾರಿಗಳ ಪೂರ್ಣತೆಗೆ ಮತ್ತು ಹೊಸ ಕಾಮಗಾರಿಗೆ ಇವತ್ತು ಪೂಜೆಯನ್ನು ಮಾಡುವ ಮುಖಾಂತರ ಅದಕ್ಕೆ ಚಾಲನೆಯನ್ನು ಕೊಟ್ಟಿದೆ. ವಿಶೇಷವಾಗಿ ಈ ಭಾಗದಲ್ಲಿ ಈಗೇನು ನಾವಿಲ್ಲಿ ಚಿಲುಕವಾಡಿ ಗ್ರಾಮದಲ್ಲಿ ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಇಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಮಾಡಲಿಕ್ಕೆ ನಮ್ಮ ಇಲ್ಲಿಯ ಪಾಲಿಟೆಕ್ನಿಕ್ಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರೆಲ್ಲರ ಒತ್ತಡದ ಮೇರೆಗೆ ಈ ಒಂದು ದೇವರ ಸನ್ನಿಧಿಯಲ್ಲಿ ನಿಜಗುಣ ಮಂಟಪನೂ ಕೂಡ ಇಲ್ಲಿದೆ, ದೇವಸ್ಥಾನ, ಧಾರ್ಮಿಕ ದೇವಸ್ಥಾನವೂ ಕೂಡ ಇರುವಂಥ, ಶಾಲೆ ಇರುವಂಥ, ಆರೋಗ್ಯ ಉಪಕೇಂದ್ರ ಇರುವಂಥ, ಎಲ್ಲರಿಗೂ ಕೂಡ ಅನ್ವಯಿಸುವಂಥ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಪ್ರಾರಂಭ ಮಾಡಿದ್ರೆ ನಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಅವರು ಕೇಳಿಕೊಂಡರು. ಆ ಪ್ರಯುಕ್ತ ಇವತ್ತು ದೇವರ ಸನ್ನಿಧಿಯಲ್ಲಿ ಅದರ ಭೂಮಿ ಪೂಜೆ ನೆರವೇರಿಸಿದ್ದೇನೆ.
ಅದೇ ರೀತಿ ಮತ್ತೊಂದು ಶುದ್ಧ ಘಟಕದ ಕುಡಿಯುವ ನೀರು ಯೋಜನೆ ಆಲಹಳ್ಳಿ ಗ್ರಾಮದಲ್ಲಿ, ಅಲ್ಲೂ ಕೂಡ ಎಲ್ಲ ಧರ್ಮದೆಲ್ಲ ವರ್ಗದ ಜನರಿಗೆ ಅನ್ವಯಿಸುವಂಥ ಅವರು ಆ ಕುಡಿಯುವ ನೀರನ್ನು ಭೂಮಿ ಪೂಜೆ ಮಾಡಿದ್ದಾರೆ. ಮತ್ತು ಹೊಸಮಾಲಂಗಿಯಲ್ಲೂ ಕೂಡ ಈಗಾಗಲೇ ನಿರ್ಮಾಣ ಆಗಿರ್ತಕ್ಕಂಥ ಶುದ್ಧ ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಸಿಲ್ಕಲ್ಪುರದಲ್ಲಿ ಮಂಟೇಸ್ವಾಮಿ ದೇವಸ್ಥಾನದ ಪೂರ್ಣ ಆಗಿರ್ತಕ್ಕಂಥ ಆ ಒಂದು ದೇವಸ್ಥಾನದ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಹೀಗೆ ಸುಮಾರು 35 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಈ ದಿವಸ ಈ ಒಂದು ಕಾಮಗಾರಿಗೆ ಚಾಲನೆಯನ್ನು ಕೊಡುವ ಮುಖಾಂತರ ಇವತ್ತು ಚಿಲ್ಕವಾಡಿಯಲ್ಲಿ ಕನಕ ಭವನಕ್ಕೂ ಕೂಡ ಇವತ್ತು ಅಪೂರ್ಣವಾಗಿರ್ತಕ್ಕಂಥ ಪೂರ್ಣ ಮಾಡಲಿಕ್ಕೆ ಅಲ್ಲೂ ಕೂಡ ಅನುದಾನ ಕೊಟ್ಟು ಅಲ್ಲಿ ಚಾಲನೆ ಕೊಟ್ಟು ಬಂದು, ಟಗರ್ಪುರ ಗ್ರಾಮದಲ್ಲೂ ಕೂಡ ಇರುವಂಥ ಶನೇಶ್ವರ ಸ್ವಾಮಿ ದೇವರ ಸನ್ನಿಧಿಯಲ್ಲೂ ಕೂಡ ಆ ದೇವಸ್ಥಾನದ ಆವರಣವಾದ ಇಂಟರ್ಲಾಕ್ ಕಾಬಲ್ ಸ್ಟೋನ್ಗೆ ಕೂಡ ಈಗಾಗಲೇ ಅದು ಪೂರ್ಣ ಆಗಿರ್ತಕ್ಕಂಥದಕ್ಕೆ ಅಲ್ಲಿ ಭೇಟಿ ಕೊಟ್ಟು ನೋಡಿ ದೇವರಲ್ಲಿ ಪ್ರಾರ್ಥಿಸಿ ಇವತ್ತು ಎಲ್ಲ ಕಾರ್ಯಕ್ರಮ ಕೂಡ ಸರಳವಾಗಿದ್ದರೂ ಕೂಡ, ಚಿಕ್ಕದಾಗಿದ್ರು ಕೂಡ, ಚೊಕ್ಕವಾಗಿದ್ರು ಕೂಡ ಇರುವಂಥ ಈ ಒಂದು ಭಾಗದ ಸಾರ್ವಜನಿಕರನ್ನ ಭೇಟಿ ಮಾಡಿ ಅವರ ಕಷ್ಟ ಸುಖ ವಿಚಾರಿಸಿ, ಅವರ ಸಮಸ್ಯೆಗಳನ್ನ ಆಲಿಸಿ, ಅವ್ರು ಕೊಟ್ಟಂಥ ಮನವಿಗಳನ್ನ ನಾನು ಸ್ಪಂದಿಸಿ ಸ್ವೀಕರಿಸಿದ್ದೇನೆ. ಈ ಎಲ್ಲ ಯೋಜನೆಗಳು ಕೂಡ ಇಡೀ ಕ್ಷೇತ್ರ ಅತ್ಯಂತ ಇವತ್ತು ಅಭಿವೃದ್ಧಿಯನ್ನು ಮಾಡುವಂಥದ್ದಕ್ಕೆ ನನಗೆ ಏನು ಅವರು ಜವಾಬ್ದಾರಿಯನ್ನು ಜನತೆ ಕೊಟ್ಟಿದ್ದಾರೆ, ಈ ಒಂದು ಜವಾಬ್ದಾರಿಗಳನ್ನ ನಮ್ಮ ರಾಜ್ಯ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಏನು ಮುಖ್ಯಮಂತ್ರಿ ವಿಶೇಷ ಅನುದಾನವನ್ನು ನಮ್ಮ ಈ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು 25 ಕೋಟಿ ಅನುದಾನವನ್ನು ವಿನಿಯೋಗ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ರು. ವಿವಿಧ ಇಲಾಖೆ ಮುಖಾಂತರ ಅನುದಾನವನ್ನು ಕೊಟ್ಟಿದ್ದರು. ಅದೆಲ್ಲವೂ ಕೂಡ ಈಗ ಪ್ರಾರಂಭ ಆಗಿದೆ. ವಿಶೇಷವಾಗಿ 25 ಕೋಟಿಗೆ ಅಡ್ಮಿನಿಸ್ಟ್ರೇಟಿವ್ ಟೆಕ್ನಿಕಲ್ ಸ್ಯಾಂಕ್ಷನ್ ಆಗಿ ಅನುದಾನ ಬಿಡುಗಡೆ ಆದರೆ ಖಂಡಿತವಾಗೂ ಕೂಡ ಅದೆಲ್ಲವೂ ಕೂಡ ಚಾಲನೆಗೊಂಡ್ರೆ ಇವತ್ತು ಎಲ್ಲ ಧರ್ಮದ ಎಲ್ಲ ವರ್ಗದ ಸರ್ವರಿಗೂ ಕೂಡ ಅನ್ವಯಿಸುವಂಥ ಈ ಒಂದು ವಿಶೇಷ ಅನುದಾನದಲ್ಲಿ.